ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಮುಕ್ತಾಯಕ್ಕನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ. ಅರಿವಿನಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತೋ ಅಜಗಣ್ಣ ನಿನ್ನ ಯೋಗ. ಅರಿವಿನಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತೋ ಅಜಗಣ್ಣ ನಿನ್ನ ಯೋಗ. ಇಲ್ಲಿ ಅಣಲು ಅಂದರೆ ಬಾಯಿಯ ಒಳಭಾಗ, ಅಗಿಯೋದು ಅಂದರೆ ನುರ್ಸೋದು. ಮರ್ತ್ಯಲೋಕದ ಜನರು ಜಡತ್ವದಿಂದಾಗಿ ತಮ್ಮೊಳಗಿನ ಅರಿವನ್ನ ಬಾಯಿಯೊಳಗೆ ಹಾಕಿ ನುರಿಸ್ತಾ ಇದ್ದಾರೆ. ಅಜ್ಞಾನ ವಶದಿಂದ ನಡೆಯುವ ಪ್ರಮಾದಗಳ ಸಂಖ್ಯೆ ಹೆಚ್ಚು. ಹೀಗಾಗಿ ಲೋಕದಲ್ಲಿ ಅರಿವಿಗೆ ಉಳಿದಿಲ್ಲವೆಂಬುದು ಮುಕ್ತಾಯಕ್ಕನ ಒಂದು ಅನುಭವ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಲೋಕದಲ್ಲಿ ಪ್ರಜ್ಞೆಯುಳ್ಳ ಅಣ್ಣನನ್ನ ಕಳೆದುಕೊಂಡು ತಾನೆಂದು ಜೀವಿಸಬಲ್ಲೆ ಎಂಬುದು ಆಕೆಗೆ ಆತಂಕ. ತನಗೆ ಅಣ್ಣ ಪರಿಪೂರ್ಣ ಜ್ಞಾನದ ಮಾರ್ಗವನ್ನ ಇನ್ನೂ ತೋರಬೇಕಿತ್ತು. ಜ್ಞಾನ ಅಜ್ಞಾನದ ಸಂದೇಹದಲ್ಲಿ ಇದ್ದವಳು ತಾನು. ಈ ಸಮಯದಲ್ಲಿ ಅಜಗಣ್ಣ ಲಿಂಗೈಕ್ಯನಾದುದು ಆಕೆಗೆ ತಡೆದುಕೊಳ್ಳಲಾಗಿಲ್ಲ. ಉಮ್ಮಳಿಸಿ ಬರುವ ದುಃಖ, ಈ ಅಗಲುವಿಕೆಯಿಂದ ತನ್ನ ಕಣ್ಣು ಕಟ್ಟಿ ಹೋಗಿದೆ. ತನ್ನೊಳಗನ್ನ ಹಿಡಿದು ತೋರುವ ಕನ್ನಡಿಯಂತಿರುವ ಅಣ್ಣ ಇಲ್ಲವಾಗಿದ್ದಾನೆ. ಇನ್ನೆಲ್ಲಿ ಪ್ರತಿಬಿಂಬವನ್ನ ನಾನು ಕಾಣಬೇಕು ಎಂಬ ಚಿಂತೆ ತಂಗಿಯಲ್ಲಿ ಕಾಣಿಸುತ್ತೆ. ಅರಿವಿನಣಲೊಳಗಿಕ್ಕಿ ಅಗಿವುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ್ಗೆ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತೋ ಅಜಗಣ್ಣ ನಿನ್ನ ಯೋಗ. ಶರಣರೇ, ಮುಕ್ತಾಯಕ್ಕನವರ ಹಾಗೂ ಅವರ ಅಣ್ಣ ಅಜಗಣ್ಣನವರ ಒಂದು ಸಂಬಂಧ ಆಗಿರಬಹುದು. ಹಾಗೂ ಮುಕ್ತಾಯಕ್ಕನವರು ಬಹಳಷ್ಟು ವಚನಗಳಲ್ಲಿ ತಾನು ಅಣ್ಣನನ್ನು ಕಳೆದುಕೊಂಡಿದ್ದೇನೆ ಅನ್ನುವಂಥ ವಿಚಾರವನ್ನು ವಚನದ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಆ ಮುಕ್ತಾಯಕ್ಕನವರ ಹಾಗೂ ಅಜಗಣ್ಣನವರ ಪರಿಚಯ ನಿಮಗೆ ಇಲ್ಲವಾದಲ್ಲಿ ಈ ಒಂದು ವಿಡಿಯೋದಲ್ಲಿ ಕೂಡ ಅವರ ಪರಿಚಯದ ವಿಡಿಯೋದ ಲಿಂಕನ್ನು ನಾನು ಹಾಕಿರ್ತೇನೆ, ಅದನ್ನು ನೋಡಿ ಅಂತ ಹೇಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.